ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡಾರು. ರೋಣಿ ಆರದ್ರ ಬಿರ್ಗ ಮಳಿಗೆ ಬಿತ್ತಿ ಬಂದಾರು. ಭಾವಶುದ್ಧ ರೈತರು ಬಾವಿ ಕೇರಿ ಕಟ್ಟಿಸಿದಾರು. ಬಾಳಿ ಬದನಿ ಕಬ್ಬು ಮೊದಲಾಗಿ ಹಚ್ಚಿದರು. ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು. ರೈತರ ಕಬ್ಬದಿಂದ ಸಕ್ರೆ ಫ್ಯಾಕ್ಟ್ರಿ ಆದವು ತಯಾರು. ಲಕ್ಷ್ಮಿ ಹತ್ತಿ, ಅಪಲಂಡ್ ಹತ್ತಿ, ಜೆ ಜೆ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿದವರು. ಅಕ್ಕಡ ಭಾರಸ್ಥಾನ ಕತ್ತಿ ಸಪ್ಲೈ ಮಾಡಿದರು. ಅದನ್ನ ನೂಲು ತೆಗೆದ ಶುದ್ಧ ಕಾದಿ ನೇದಿದ್ದರು. ನಾ ಹೆಚ್ಚ ನೀ ಹೆಚ್ಚ ಕಲ್ವಿಗ ಹೆಚ್ಚನ್ನು ಲೌಕಿಕರು. ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು. ರೈತರ ಅನ್ನದಿಂದ ಇವರು ಎಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಾನ ಮರೆತು ನಾವು ಆಡುವುದಲ್ಲ, ನತ್ತಿಗಾಗಿ ಪತ್ತರ್ನ ಹುಡುಕವರು. ಮೂಗ ಇಲ್ಲದ ನತ್ತು ಯಾವಲ್ಲಿಡುವವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ಅಂತ ಹೇಳ್ತಾ ಎಲ್ಲಾರು ನಿಮ್ಮನ್ನ ಅದನ್ನು ಮಾಡ್ತೇವೆ, ಇದನ್ನು ಮಾಡ್ತೇವೆ, ಹಂಗೆ ಮಾಡ್ತೇವೆ, ಹಿಂಗೆ ಮಾಡ್ತೇವೆ ಅಂತ ಎಲ್ಲಾರು ಹೇಳ್ತಾರೆ. ಆ ಎಡಿ ದೇವ್ರ ಗುಡಿಯಾಗ ದೇವ್ರಿಗೆ ಪೂಜೆ ಮಾಡಿ ಎಡಿ ಎಡಿ ತೊಗೊಂಡು ಹೋಗ್ತಾರಲ್ಲ, ನಮ್ಗೆ ಹಿಂಗೆ ಕೈ ಮಾಡಿ ಎಡಿ ತಾವ ಓದಿ ಬಿಡ್ತಾರೆ. ಎಡಿ ನಮಗಿಲ್ಲ, ಎಡಿ ನಮಗಿಲ್ಲ. ಒಟ್ಟು ಅವ್ರ ಒಯ್ಯವ್ರ. ನಾವು ಬಾಬಾ ಗುಡಿಯಾಗ ಕಲ್ಲಿನ ದೇವ್ರ ಗತೆ ನಾವು ಹಂಗ ಕುಂದ್ರದಾಗೈತಿ, ನಾವು ಹಂಗ ಕುಂದ್ರದಾಗೈತಿ. ಜಗತ್ತಿನ ತುಂಬ ಅನ್ನ ಹಾಕವ್ರ ರೈತರು, ಜಗತ್ತಿನ ಜನರ ಮಾನ ಮುಚ್ಚವ್ರ ರೈತರು, ಜಗತ್ತಿಗೆ ಬೇಡಿದ್ದನ್ನ ಕೊಡೋರು ರೈತರು. ಆದ್ರೆ ಅವ್ರಿಗೆ ಆಸರಿಲ್ಲಂಗಾಗೈತಿ, ಅವ್ರಿಗೆ ಆಸರಿಲ್ಲಂಗಾಗೈತಿ. ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಬಂದಾರ ಇವತ್ತು. ಯಾಕಂದ್ರೆ ಶಾಸಕರು ಇದ್ರು ಮಾತಾಡ್ತಿದ್ದಿ, ಅವ್ರಿಗೂ ಇದ್ರು ಕೇಳ್ತಿತ್ತು. ಯಾಕಂದ್ರೆ ರೈತರಿಗೆ ಹೆಣ್ಣು ಕೊಡವಲ್ರ, ರೈತರಿಗೆ ಹೆಣ್ಣು ಕೊಡುವಲ್ರ. ಆ ಹೆಣ್ಣು ಕೊಡುವಲ್ರ ಒಂದು ಹೋಗ್ಲಿ, 18-20 ವರ್ಷ ತನಕ ಕಾಯ್ದೆ ಮಾಡಿ ಇಟ್ಟಾರ. ಮತ್ತು ರೈತರು ಅವಾಗ ನಮ್ಮ ರೈತರಿಗೆ ಹೇಳಿದ್ರು 15-16 ವರ್ಷ ಅನ್ಕೊಂಡ 18 ವರ್ಷ ಆ ಹುಡುಗಿ ಗಂಡನ ಮನೆಯಾಗ ಬಾಳೆ ಮಾಡ್ತಿತ್ತು, ಗಂಡನ ಮನ್ಯಾಗ ಬಾಳೆ ಮಾಡ್ತಿತ್ತು. ಆ ಹುಡುಗಿ ತಿಳುವಳಿಕೆ ಬರ್ಬಾರ್ದು, ಎರಡು ಮಕ್ಕಳು ಹಾಕಿದ್ದು ಬಾಳೆ ಮಾಡ್ಕೊಂತಿತ್ತಿರ. ಕಂಡಾಪಟ್ಟಿ ಸಾಲಿ ಕಲಿಸಿ ಬಿಟ್ಟಾರು. ಹುಡುಗಿಯರ ಕೈಗೆ ಹತ್ತಲ್ರು, ಹುಡುಗರು ಕೈಗೆ ಹತ್ತಲ್ರ. ಸಾಲಿ ಕಲಿಸಿ ಹೋಗ್ತಾರ, ಕಲಿತು ಕತ್ತಿಗಳು ಕೈಯಾಗ ಹತ್ತಲ್ಲು, ಎತ್ತ ಬೇಕು ಅತ್ತ ಅಡ್ಡಾಡ್ತಾರ. ಅವ್ರ ಆಕಾರ ಏನು, ಅವ್ರ ಅರಿವೇನು, ಅವ್ರ ಗಡ್ಡ ಏನು, ಏನು ಹೆಣ್ಣು ಹುಡುಗರಿಗೆ ಅಡ್ಗೆ ಮಾಡಕ್ ಬರುವಲ್, ಗಂಡು ಹುಡುಗರಿಗೆ ದುಡಿಯಾಕ ಬರುವಲ್, ಅಪ್ಪ ಅವನು ಗೋಳ್ತ ಹೇಳ್ತಿರುವಲ್ದಾಗೈತಿ. ಎಲ್ಲಿ ಏನು ಇಲ್ಲ, ಒಟ್ಟು ಕಾಣ ಒಳಗೆ ಉಣ್ತಾವ. ಆ ಹಾಸ್ಟೆಲ್ದಾಗ ಪುಗ್ಸೆಟ್ಟಿ ಹಾಸ್ಟೆಲ್ದಾಗ ಊಟ ಮಾಡ್ತಾರ, ಕೈಲೇ ಅಡ್ಗೆ ಮಾಡ್ಕೊಂಡ್ ತಿಂದ್ರೆ ಗೊತ್ತಾಕತಿ. ಪುಗ್ಸೆಟ್ಟಿ ಹರಾಮ ಊಟ ತಿನ್ನಾಕ ಒಟ್ಟು ಸಾಲಿಗೆ ಹೋಗಿ ಬಿಡ್ತಾರ. ಈಗ ಎಲ್ಲರೂ ನೌಕರಿ ಅವ್ರು ಹೆಣ್ಣು ಕೊಡ್ತೇವ ಅಂತಾರ, ಅವ್ನ ಹೆಂಡತಿ ಕರ್ಕೊಂಡು ಕಾಣ ಒಳಗೆ ಊಟ ಮಾಡ್ತಾರ. ರೊಟ್ಟಿ ಮಾಡೋರು ಯಾರು?
ಮತ್ತು ರೈತರಿಗೆ ಯಾಕೆ ಹೆಣ್ಣು ಕೊಡಲ್ಲ ಅಂದ್ರೆ ಇವು ಬಾರ್ಕೋಲ್ ತಗೊಂಡ್ ಗದಬ್ತಾನ ಅಂತೇಳಿ ಅವ್ ಸಣ್ಣ ಅಜ್ಜಿ ಆದವಾಗ ನೌಕರಿ ಅವ್ನು ಕೊಡ್ತಾನ, ಕಾಯಿ ಅನ್ನಂಗಿಲ್ಲ ಅವ. ಯಾಕಂದ್ರೆ ನೌಕರಿ ಮುಗ್ದಾನ್ ಇರ್ತೈತಿ, ಅವ ಕಾಯ್ಕು ಅಂದ್ರೆ ಜಗ್ತಾರ ಅವನ್ನ. ಇವ್ನು ರೈತರು ಜಗ್ಗಾಕ್ ಬರೋದಿಲ್ಲ ಅಂತೇಳಿ ರೈತರಿಗೆ ಹೆಣ್ಣು ಕೊಡೋದಿಲ್ಲ ಅಂತಾರ. ಅಪ್ಪಗಳ ನೀವು ಸ್ವಾಮಿಗಳ ನೀವು ಎಷ್ಟು ಮಂದಿ ಗಟ್ಟಿ ಅದೀರಿ. ಯಾಕಂದ್ರೆ ಇಲ್ಲೆಲ್ಲ ರೈತರನ್ನ ಬೆನ್ನು ಕಟ್ಟವ್ರು ಯಾರು? ಮಠದಾನ ಸ್ವಾಮಿಗಳು. ಇನ್ನು ನಮ್ಮ ರೈತರ ಪರವಾಗಿ ವಿಧಾನಸೌಧಾಗಿನ ದನಿ ಎತ್ತವ್ರು ಕೋಡಿಹಳ್ಳಿ ಚಂದ್ರಶೇಖರ್ ಅದಾರ. ಕರೆ ದಯಮಾಡಿ ನಿಮ್ಗೊಂದು ಹೇಳ್ತೀನಿ, 18, 15, 16ಕ್ಕೆ ರೈತರಿಗೆ ಹೆಣ್ಣು ಕೊಡಾಕ ತಯಾರಾಗ್ಬೇಕು. ಯಾಕಂದ್ರೆ ಹಳ್ಳಿ ಹಳ್ಳಿಗೆ ನೀವು ಇನ್ನು ಹೇಳ್ಬೇಕು. ಮತ್ತು ಇನ್ನು ನೋಡ್ರಪ್ಪ, ನಾವು ಈಗ ಹೇಳ್ತೇವೆ, ಹೋರಾಟ ಮಾಡುವಂಥ ಗಂಡು ಗಬ್ರುಗಳು ಇಲ್ಲ ಇಲ್ಲ, ಒಟ್ಟು ಗುಂಡೆ ಎತ್ತದಾವ. ಹೋರಾಟ ಮಾಡೋರು ಯಾರು ಇಲ್ಲ ಇಲ್ಲ, ಒಟ್ಟು ಗುಂಡೆ ಎತ್ತದಾವ. ಕಿಲಾರಿ ಎತ್ತಿದ್ರ ಹುತ್ತು ಓಡುತ್ತೈತಿ, ಗುಂಡೆ ಎತ್ತಿಗೆ ಹುತ್ತೆಲ್ಲಿ ಓಡುತ್ತೈತಿ. ಅವಾಗ ನಮ್ಮ ರೈತ ಸಂಘದ ನಂಜುಂಡೆ ಸ್ವಾಮಿಗಳಿದ್ರು, ಅವ್ರು ಬರೀ ಹಿಂಗೆ ಕೈ ಮಾಡಿದ್ರೆ ವಿಧಾನಸೌಧ ಹಿಡ್ಕೊಂಡು ಇಡೀ ಕರ್ನಾಟಕ ನಡಕ್ತಿತ್ತು, ಕರ್ನಾಟಕ ನಡಕ್ತಿತ್ತು. ಈಗ ಒಂದೊಂದು ರೈತ ಸಂಘದಾಗ ಹೋಗಿ ಎರಡೆರಡು ಮಾಡಿ ಇಟ್ಟಾರ, ಮೂರು ಮೂರು ಮಾಡಿ ಇಟ್ಟಾರ. ಹಂಗನ ನಿಮ್ಮ ಮನೆಗಳನ್ನು ಹಂಗ ಮಾಡ್ಯಾರ, ಹೆಂಡ್ತಿನ ಒತ್ತಾಟಿ ಮಾಡ್ಯಾರ, ಗಂಡನ ಒತ್ತಾಟಿ ಮಾಡ್ಯಾರ, ಮಠದ ಸ್ವಾಮಿಗಳು ಭಕ್ತ ಸ್ವಾಮಿಗಳು ಒತ್ತಾಟೆ, ಭಕ್ತರು ಒತ್ತಾಟೆ, ದಿಕ್ಕು ಹಿಡಿದು ದಿವಾಳಿಗರು ಹಿಡಿದು ಬಿಟ್ಟೈತಿ. ಯಾರ್ಯಾರು ಹೇಳೋರಿಲ್ಲ, ಯಾರ್ಯಾರು ಕೇಳೋರಿಲ್ಲ. ಮತ್ತು ಇಂಥದ್ರಾಗ ನಾವು ಎಲ್ಲರೂ ಒಂದಾಗಿ ಬದುಕುದು ಹೆಂಗಂದ್ರೆ, ನಾವು ಒಂದಿಟ ಸರ್ದು ಮರ್ತು ಮಕ್ಕೊಂದ್ರ ಈ ಒಟ್ಟು ದನ ಬಂದು ನಮ್ಮನ್ನು ತುಳಿದು ನಮ್ಮ ಹೊಲ್ದಾನ ಬೆಳೆ ಆಗ್ಬೇಡ ಹೊಕ್ಕಾವು. ದಯಮಾಡಿ ನೀವೆಲ್ಲರೂ ಎಚ್ಚರಿರ್ಬೇಕು, ನೀವೆಲ್ಲರೂ ಎಚ್ಚರಿರ್ಬೇಕು. ರೈತ ಸಂಘದವ್ರು ಎಚ್ಚರಿದ್ರಿ ಅಂದ್ರೆ, ಈಗ ಅಲ್ಲೇ ಬರೋ ಮುಂದೆ ನಾನು ನೋಡಿದ್ದೆ, ನೀವು ಬರೋ ಮುಂದೆ ಎಲ್ಲ ಗಾಡಿ ಪಾಡಿ ಎಲ್ಲ ಮೆರವಣಿಗೆ ನೋಡಿದ್ದು ಭಾಳ ಅದ್ಭುತ, ಗಟ್ಟಿ ಗಡ ತರಿ ಬಿಟ್ಟಿದ್ರು. ನೀವು ಬರ್ತಾರಂದ್ರೆ ಎಲ್ಲ ತರುತ್ತಾರೆ, ಆದ್ರೆ ನಮ್ಮನ್ನ ಪಸಾಸಕ್ಕೆ ಹತ್ಯಾರ. ಕಬ್ಬಿನ್ಯಾಗ ಅಲ್ಲಿ ಕಬ್ಬಿನ್ಯಾಗ ತೂಕ ಮಾಡೋ ಮುಂದೆ ಅವ್ರು ಪಸಾಸ್ತಾರ, ಕ್ವಿಂಟಲ್ ಗಟ್ಟಲೆ ತೊಗರಿ ಕೊಡು ಮುಂದೆ, ಜ್ವಾಳ ಕೊಡು ಮುಂದೆ, ಅಕ್ಕಿ ಕೊಡು ಮುಂದೆ ವ್ಯಾಪಾರಗಾರ ಪಸಾಸ್ತಾರ. ಮತ್ತ ಇಲ್ಲಿ ಹೆಣ್ಣು ಕೇಳಕ್ ಹೋದ್ರ ಹೆಣ್ಣು ಕೊಡೋರು ಅವ್ರು ಪಸಾಸಕ್ ಹತ್ಯಾರ. ಒಬ್ಬಾಕಿ ಹೆಣ್ಣ ಒಂದು ಹೆಣ್ಣು ಹುಡುಗಿನ 5 ಮಂದಿ 6 ಮಂದಿಗೆ ತೋರಿಸಿ ಲಗ್ನ ಮಾಡ್ತಾರ. ಎಂಥ ಸಂಸ್ಕಾರ ರೀ ಇದು, ಎಂಥ ಲುಚ್ಚ ಮಂದಿ ಬತ್ರಿ. ಕತ್ರಿ ಹಿಡ್ಕೊಂಡು ಎಲ್ಲ ಕಿಸೆ ಕತ್ತರಿಸ್ಕೋತ ಹೊಂಟಾರ. ದಯಮಾಡಿದ್ರಾಗ ನೀವು ಎಚ್ಚರ ಇರ್ಬೇಕು. ಮರ್ತೇನ್ರ ಮಕ್ಕೊಂದ್ರ ಏನೂ ಉಳಿಯಂಗಿಲ್ಲ, ಏನೂ ಉಳಿಯಂಗಿಲ್ಲ. ಯಾಕಂದ್ರೆ ಸರ್ಕಾರದವ್ರು ಏನೋ ಅವ್ರದ ಎಲ್ಲಾರ್ದು ಒಂದೇ ಜಗಳನೋ, ಈ ಲೋಕದಾಗ ಎಲ್ಲಾರ್ದು ಒಂದೇ ಜಗಳನೋ. ಸಣ್ಣವ್ರಿದ್ದಾಗ ಆಟದ ಜಗಳ, ಹರಕ್ ಬಂದ ಮೇಲೆ ಪ್ರೀತಿ ಜಗಳ, ಹಂದ್ರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಕುರ್ದಡ್ಡ್ಯಾಗ ಕುರುಬರ ಜಗಳ, ಹೊಲ್ದೊಡ್ನ್ಯಾಗ ರೈತರ ಜಗಳ, ಮಠದೊಳಗ ಸ್ವಾಮಿಗಳ ಜಗಳ, ಕಚೇರಿಯಾಗ ಪೊಲೀಸರ ಜಗಳ, ಕೋರ್ಟ್ನ್ಯಾಗ ವಕೀಲರ ಜಗಳ, ಅಸೆಂಬ್ಲಿ ಒಳಗ MLA ಜಗಳ, ಒಟ್ಟರು ಬಾಗಲ ಹಾಕಿ ಬಡ್ದಾಡ್ಕೋತ ನಡೆದು ಬಿಟ್ಟೈತಿ ಮಂದಿ. ಯಾರು ಸುದ್ದಿ ಮಾಡೋರು?
ಬರೀ ಅವ್ರದ್ದು ಜಗಳ ಬಿಡಿಸೋದಾಗೈತಿ. ನಮಗೆ ಯಾರು ಹೇಳೋರು, ನಮಗೆ ಯಾರು ಕೇಳೋರು? ಬರೀ ನಾವ ಅವ್ರ ಜಗಳ ಬಿಡಿಸೋದಾಗೈತಿ. ನಮ್ದಾದ ಯಾರಿಗೂ ಇಲ್ಲ ಇಲ್ಲ. ನಾವು ಆಸರಿಲ್ಲದ ಕೂಸಾಗ್ಯಾವೆ. ನಿಜವಾಗಲೂ ಸರ್ವರಿಗೂ ಅಣ್ಣ ಸರ್ಕಾರ ನೆಡುದ ನಮ್ಮಿಂದ, ಫ್ಯಾಕ್ಟ್ರಿಗಳು ನೆಡುವುದ ನಮ್ಮಿಂದ, ಅಡತಿಗಳೆಲ್ಲ ನೆಡುವುದು ನಮ್ಮಿಂದ, ಚಾದ ಅಂಗಡಿ ನೆಡುವುದು ನಮ್ಮಿಂದ, ಸೆರೆದ ಅಂಗಡಿ ನೆಡುವುದು ನಮ್ಮಿಂದ. ನಮ್ಮದ ತಿಂದ ನಮ್ಗ ಕುರ್ರತ್ತಾರಲ್ಲ, ಈ ಎಂಥ ಲುಚ್ಚ ಮಂದಿ ಇವರು, ಇವ್ರು ಎಂಥ ಲುಚ್ಚ ಮಂದಿ. ರೈತರ ಮಕ್ಕಳದ ಆಗಿ ರೈತರದ ತಿಂದ ರೈತರಿಗೆ ಕುರ್ರತ್ತಾರ. ಇನ್ನು ಮ್ಯಾಲೆ ಒಮ್ಮೆ ನಾವು ಗಟ್ಟಿಯಾಗಿ ಗಂಡಸರ ಗತೆ ಗಂಡಗಚ್ಚಿ ಹಾಕಿ ನಾವು ಬಡಗಿ ಕೈಯಾಗ ಹಿಡ್ಕೊಂಡು ಯಾದ್ರನ ಸುದ್ದಾಗೋದು. ಇರ್ಲಿಕ್ಕಂದ್ರೆ ಇದು ಸುದ್ದಾಗೋದಿಲ್ಲ. ಮಂತ್ರಕ್ಕೆ ಮಾವಿನಕಾಯಿ ಬೀಳಂಗಿಲ್ಲ. ನೀವೆಲ್ಲ ಬರೀ ಅವ್ರು ಯಾರು ಕರೋದು ನಾಲ್ಕು ಮಂದಿ ಭಾಷಣ ಮಾಡೋದು, ಭಾಷಣ ಮಾಡಿ ಹೋಗಿಬಿಟ್ರೆ ಏನು ಸುದ್ದಾಗೋದಿಲ್ಲ. ನಾವು ರೈತರೆಲ್ಲ ಹಳ್ಳಿ ಹಳ್ಳಿಯಾಗು ನಮ್ಮ ರೈತರು ಒತ್ತಾಗಬೇಕು. ಹಳ್ಳಿ ಹಳ್ಳಿಯಾಗು ರೈತರು ಒಂದಾಗಬೇಕು. ಕಾಯಿ ಅಂದವನು ಹೇಳಿ ನಿನ್ನ ಮುಕ್ಕಳನ್ನ ಗಂಟ ತೆಗೆದೇವ ಅಂತ ಹೇಳ್ರಿ. ಅಂದ್ರನ ಎಲ್ಲರೂ ಮೆಟ್ಟಿಗೆ ಹಾಕಾರ. ಇಲ್ಲಿಕಂದ್ರೆ ಸೂಪ್ ಟಬ್ಗಿ ಅವರು ಇಸ್ತ್ರಿ ಅಂಗಿ ಅವರು ಬಂದು ನಮ್ಮನ್ನೆಲ್ಲ ದುಬ್ಬಾಕಿ ಎತ್ತಿ ಹೋಗಿಬಿಡ್ತಾರೆ. ನಮ್ಮ ಊರಾಗ ಜಗಳ ಹಚ್ತಾರು, ನಮ್ಮ ಕೈಯಾಗ ಬಡ್ಗಿ ಕೊಡ್ತಾರೋ, ಅವ್ರು ನಮ್ಮನ್ನು ಜಗಳಾಡಕ್ಕೆ ಹಚ್ಚಿ ಕಂಪ್ಲೇಂಟ್ ಕೊಡಿಸಿ ಅವರ ನಮ್ಮನ್ನು ಬಿಡಿಸಿ ಹಿರಿಯರಾಗಕ್ಕೆ ಬರ್ತಾರೆ. ಅದಕ್ಕೆ ನೀವು ಹಂಗೇನು ಮಾಡಬೇಡಿ. ದಯಮಾಡಿ ಒಗತ್ಯಾಗ ದುಡೀರಿ, ಧರ್ಮದಿಂದ ನಡೀರಿ. ನಮಗೆ ಯಾರು ಕೊಟ್ಟರು ನಮಗೇನೋ ಹೊಟ್ಟೆ ತುಂಬಂಗಿಲ್ಲ. ನಮಗೆ ಭೂಮಿ ತಾಯಿ ಕೊಡ್ಬೇಕು, ಮಳೆ ಆಗ್ಬೇಕು, ಬೆಳೆ ಬರ್ಬೇಕು. ಇನ್ನು ನಾವು ಸಾವಿರಾರು ಮಂದಿಗೆ ಅನ್ನ ಹಾಕುವಂಥ ರೈತರದೇವಿ. ನಾವ್ಯಾಕೆ ಕೈ ಹೊಡಿ ಬೇಡು ನೋ ಮರ, ಅವ್ರದ್ದು ಎದಕ್ಕೆ ಬೇಕು ನಮಗೆ? ಯಾರ್ದು ಬೇಕಾಗಿಲ್ಲ. ದೇವ್ರ ಕೇಳೋನು, ಭೂಮಿ ತಾಯಿ ಕೇಳೋನು, ಆದ್ರೆ ನಮಗೆ ಬರ್ತೈತಿ. ಅದಕ್ಕೆ ಎಷ್ಟೊತ್ತಕ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವ್ರು ಬಂದಾರ, ಅವರು ಹೋರಾಟಗಾರ. ಈಗ ನಾವು ನೋಡಕತ್ತೇವೆ ಎರಡನೇ ನಂಜುಂಡ ಸ್ವಾಮಿ ಗತೆ ಏನೋ ಕಾಣ್ತಾರೆ ನಮಗೂ ಒಂದಿಟ್ಟು. ಅವ್ರ ಒಟ್ಟು ದನಿ ಎತ್ತಲಿ, ನಾವು ಎಲ್ಲ ನಿಮ್ಮ ಕೂಡ ಇರ್ತೇವ್ರಿ ರೈತರು, ನಾವು ಎಲ್ಲರೂ ನಿಮ್ಮ ಕೂಡ ಇರ್ತೇವೆ. ನಿಧಾನಸೌಧಾಗ ದನಿ ಎತ್ತರಿ, ಯಾಕಂದ್ರೆ ಒಟ್ಟರು ಗಟ್ಟುಳಾರ ಅವ್ರದ ಜಗಳಾಡಕ್ಕೆ ಹತ್ಯಾರ ಅಂತೇಳಿ ನಾವು ಗಪ್ ಕುಂದ್ರದಾಗೈತಿ. ಈಗ ನೋಡ್ರಿ ನೀವು, ಮಾನ್ಯ ಒಂದಿಬ್ರು ಎಷ್ಟು ಮಜಾ ಅದಾರ್ರಿ ಕುಡುಕರು. ಕುಡುಕರು ಹೆಂಗೆ ಜಗಳಾಡ್ತಾರಲ್ಲ, ಕುಡುಕರ ಜಗಳ, ಅಂಗಳದಾನ ಹುಡುಗರ ಜಗಳ, ಗಂಡ ಹೆಂಡತಿ ಜಗಳ, ವಕೀಲರ ಜಗಳ, ರಾಜಕಾರಣಿ ಜಗಳ, ಇವು ಜಗಳ ಕಾಯಂ ಜಗಳ ಅಲ್ಲಿ ಇವೆಲ್ಲ ಮಂತ್ರಿಸಿ ಮಾಡ್ಕಾಯಿ ಹೋಗು ಜಗಳಿವು. ಕುಡುಕರು ಜಗಳಾಡ್ದಂಗೆ ಮಾಡ್ತಾರೋ ಅವ್ರು ಚನಿ ಮುಂದೆ ಒಂದಾಗಿರ್ತಾರೆ. ಮತ್ತು ರಾಜಕೀಯ ಅವ್ರು ಜಗಳಾಡ್ದಂಗೆ ಮಾಡ್ತಾರ ಅವ್ರು ಇಲ್ಲಿ ವಿಧಾನಸೌಧದಾಗ. ಅವ್ರು ನೋಡ್ರಿ ಒಟ್ಟರು ಕೂಡ ಒಂದೇ ಕೋಲೆಯಾಗಿರ್ತಾರೆ, ಒಂದೇ ಕೋಲೆ ಒಂದ ತಾಟ್ನ್ಯಾಗ ಊಟ ಮಾಡ್ತಾರೆ. ಅವ್ರ ಜಗಳನ ಜಗಳ ಅಲ್ಲ. ದಯಮಾಡಿ ಅವ್ರ ಜಗಳ ನಂಬಕ್ಕೆ ಹೋಗ್ಬೇಡ್ರಿ. ಮತ್ತು ಗಂಡ ಹೆಂಡತಿ ಕುಡ್ಕಣ ಹೆಂಡತಿ ಗಂಡ ಹೆಂಡತಿ ಜಗಳ ಕೇಳಿದ್ರೆ ಅವ್ರು ಮತ್ತೆ ಹೆಂಗೆ ಜಗಳಾಡಿ ಮತ್ತೆ ಅವ್ರು ಒಂದಾಗೆ ಇರ್ತಾರೆ. ಅದಕ್ಕೆ ನಾವೆಲ್ಲರೂ ನಾವೆಲ್ಲರೂ ಯಾವ್ದು ಜಾತಿ ಭೇದ ನಮಗೇನೂ ಬೇಡ. ನಾವು ರೈತರು ಅನ್ನೋ ಒಂದು ಜಾತಿಯನ್ನು ಹಿಡ್ಕೊಂಡು, ನಾವು ರೈತರು ಅನ್ನೋದನ್ನು, ನಾವು ರೈತರು ಅನ್ನೋದೊಂದು ಜಾತಿ ಹಿಡ್ಕೊಂಡು ನಾವೆಲ್ಲ ಹೋರಾಟ ಮಾಡೋನು. ಸುಡ್ಗಾಡ್ ಜಾತಿ ಗದ್ದಲ ಎಬ್ಬಿಸಿಬಿಟ್ಟಾರ. ಜನ ಜಾತಿಗೆ ಆದಿತ ಮರಳ, ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ, ಹತ್ತಿ ಉರ್ತೈತಿ ಜಾತಿ ಊರಿ, ಅವ್ರವ್ರ ಜಾತಿ ಅವ್ರಿಗೆ ವೈರಿ. ಬುದ್ಧಿ ಇದ್ದವರು ಮ್ಯಾಲಕ್ಕೆ ಹೋದರ ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ. ಎಲ್ಲಿ ಹೋದರು ಸೇರಿಕೆ ಇಲ್ಲ, ಹೋಗು ಬಂಡಿದ ಬಿಸುತರ್ಕಿ ಇಲ್ಲ. ಜಾತಿ ಜಾತಿ ಒಳಗಿಲ್ಲ ಸೇರಿಕಿ, ಜಾತಿ ಚಪ್ಪರಿಕೆಲ್ಲ ತೂತಿನ ನೆರ್ಕಿ. ಉಳ್ಕ ಹತ್ತಿದಾಗ ಹತ್ತಿ ಹಣ್ಣ, ಮ್ಯಾಲಿ ಚಂದ ಬಾಳ ಜಾತಿಗೆ ಬಣ್ಣ. ಬರುವಾಗ ಬೆನ್ನಿಂದ ಬರದಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ. ಜಾತಿ ಬೆನ್ನು ಹತ್ತಿ ಜನ ಹೊಂಟಾರೋ, ಮಾನವ ಜಾತಿ ಒಂದು ಅನ್ನೋದು ಮರ್ತಾರೋ, ಮಾನವ ಜಾತಿ ಒಂದು ಅನ್ನೋದು ಮರ್ತಾರೋ. ನಾವೆಲ್ಲರೂ ಮಾನವರು, ಭೂಮಿ ತಾಯಿ ಮಕ್ಕಳನ್ನ. ನಾವೆಲ್ಲರೂ ಭೂಮಿದಾಗ ದುಡು ರೈತರು ಏನಿದೇವಲ್ಲ, ನಾವು ನಿಜವಾಗ್ಲೂ ಭೂಮಿ ತಾಯಿ ಮಕ್ಕಳ. ಈಗ ನೋಡ್ರಿ, ಕಸಬಾರಿಗೆ ಕತ್ತಿ ಕಸಬಾರಿಗೆ ತಿತ್ತೈತಿ, ಹಂದಿ ಹೇಸಿಗೆ ತಿತ್ತೈತಿ. ಜಗತ್ನ್ಯಾಗ ಜನ ರೊಕ್ಕ ತಿನ್ನಕ್ಕೆ ಹತ್ತೈತಿ, ರೊಕ್ಕ ತಿನ್ನಕ್ಕೆ ಹತ್ತೈತಿ. ಅದಕ್ಕೆ ಬರೇ ಬಿತ್ತುದಿಲ್ಲ, ಇದು ತೊಗರಿ ಹಾಕುವುದು ರೊಕ್ಕ, ಬರೀ ರೊಕ್ಕನ ಹತ್ತೇವೆ ಎಲ್ಲರೂ. ಹೊಟ್ಟ ಕಣಿಕಿ. ಮತ್ತು ನಿಮಗೊಂದು ಹೇಳ್ತೀನಿ, ಗೊಬ್ಬರ ಈ ಸುಡ್ಗಾಡ ಗೊಬ್ಬರ ಹಾಕಿ ಭೂಮಿ ಕೆಡಕ್ಕೆ ಹತ್ಯಾವ. ಹೆಂಡಿಗೆ ದನ ಕಟ್ರಿ, ಆಕಳ ಕಟ್ರಿ, ಎತ್ತ ಕಟ್ರಿ, ಎಮ್ಮಿ ಕಟ್ರಿ, ಹೈನ ಉಣ್ರಿ, ತಾಕತ್ವಂತರಾಗ್ರಿ. ಭೂಮಿಗೆ ಹೆಂಡಿ ಹೆಂಡಿ ಗೊಬ್ಬರ ಹಾಕ್ರಿ, ಚಲೋತಂಗೆ ಬೆಳೆ ಬರ್ತಾವ. ಈ ಸುಡ್ಗಾಡ ಗೊಬ್ಬರ ಹಾಕ್ತೀವಿ, ಕಂಡಪಟ್ಟಿ ರೊಕ್ಕ ಕೊಡ್ತೀವಿ. ನಾವು ಹಾಕಿದ್ರೆ ರೊಕ್ಕದಟ್ಟು ಬೆಳೆ ಬರುವುದಿಲ್ಲ, ನಾವು ಹಾಕಿದಟ್ಟು ರೊಕ್ಕದಟ್ಟು ಬೆಳೆ ಬರುವುದಿಲ್ಲ. ಆಳ ಹಂಗ, ಹೊಲ ಹಿಂಗ. ಎಣ್ಣೆ ಕೊಟ್ಟಾರ ಹುಳ ಸಾವಲ್ಲು, ಎಣ್ಣೆ ಹೊಡೆದ್ರೆ ಹುಳ ಸಾಯವಲ್ಲು. ಮಾತು ಹೇಳ್ತಾರೆ ಮಂದಿಗೆ ತಿಳಿವಲ್ಲ, ಗುಳಿಗೆ ಕೊಡ್ತಾರೆ ಜಡ್ ಹೋಗುವಲ್ಲ. ನೋಡ್ರಿ ನೀವು, ಸೂಜಿ ಮಾಡಿ ಮಾಡಿ ಗುಳಿಗೆ ಕೊಡ್ತಾರೆ, ಒಬ್ಬರು ಜಡ್ಡು ಹೋಗಿಲ್ಲ. ಬರೀ ಹಂಗ ಗುಳಿಗೆ ನುಂಗೆ ನುಂಗು ದಿವಸ ಚಚ್ಚಕ ಜಡ್ ಹೋಗಿಲ್ಲ, ಹುಳ ಸತ್ತಿಲ್ಲ, ದಗದ ಮಾಡೋದು ನಿಂತಿಲ್ಲ. ಮತ್ತೆಲ್ಲರೂ ಆ ವಕೀಲರದಾರ, ಪೊಲೀಸರದಾರ, ಫೌಜಾರದಾರ, ಎಲ್ಲರೂ ಅದಾರ. ತುಡುಗು ಮಾಡೋದು ನಿಂತಿಲ್ಲ, ಬಡದಾಡೋದು ನಿಂತಿಲ್ಲ, ಕೋರ್ಟ್ ಕಚೇರಿ ನಿಂತಿಲ್ಲ, ಸೂರ್ಯ ಹೊಂಡುವುದು ನಿಂತಿಲ್ಲ, ಸೂರ್ಯ ಮುಣುಗುದು ನಿಂತಿಲ್ಲ, ಯಾವುದೂ ನಿಂತಿಲ್ಲ. ದಿನನಿತ್ಯ ಎಲ್ಲ ನೆಡೋದ್ರಾಗ ನಾವು ದುಡಿದು ನಾವೆಲ್ಲರೂ ಧರ್ಮದಲ್ಲಿ ನೆಡೋಣ ಅಂತ ಹೇಳ್ತಾ, ಇವತ್ತು ಒಂದ ಒಂದು ರೈತರ ಮಕ್ಕಳಿಗೆ ಹೆಣ್ಣು ಕೊಡುವಲ್ಲ ತಿಟ್ಟೋತಕ ಹೇಳೋರು ಅವ್ರ, ಪುರಾಣ ಹೇಳೋರು ಅವ್ರ, ಬದ್ನಿ ಕತ್ತಿನವರು ಅವ್ರ, ಚೂಟ್ ಕೂಸಿನ ಚೂಟವ್ರು ಅವ್ರ, ತೊಟ್ಲ ತೂಗವ್ರು ಅವ್ರ. ಅಲ್ಲಿ ಕಾಯ್ದೆ ಮಾಡೋ ಮುಂದೆ ಇವ್ರು ಏನು ಕತ್ತಿ ಕಾವ್ತಿರ್ತಾರೆ, ಎದಕ್ಕೆ ಹೋಗಿರ್ತಾರ ಅಲ್ಲಿ?
ಅಲ್ಲಿ ಅದಕ್ಕೆ ಹೋಗಿರ್ತಾರೆ ಇವ್ರು. ಕಾಯ್ದೆ ಮಾಡೋ ಮುಂದೆ ನಮ್ಮ ಹಳ್ಳಿಗಳಾಗ ರೈತರಿಗೆ ಹಿಂಗೈತಿ, ನೀವು ಹಿಂಗೆ ಮಾಡ್ರಿ ಅಂತ ಹೇಳುವಂಥವ್ರು ಒಬ್ಬರೂ ಇಲ್ಲ. ಈಗ ಸ್ವಾಮಿಗಳು ಒಬ್ಬೊಬ್ರು, ಊರಿಗೆ ಒಬ್ಬೊಬ್ರು ಸ್ವಾಮಿಗಳು ಇರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದ್ರೆ ಒಬ್ಬೊಬ್ರು ಇರ್ತಾರೆ. ಏನು ಮಾಡ್ಬೇಕು ಅವ್ರು? ಒಂದು ಊರಾಗ ಒಂದು ಊರು ಹೆಣ್ಮಕ್ಳು ಒಂದು ಊರಿಗೆ ಕೊಟ್ಟಂಗೆ ಆಗಿರ್ತೈತಿ. ಅವ್ರು ಆ ಮಠದಾಗ ಕಾಕೋತ ಕೂತು ಬಿಟ್ಟಿರ್ತಾರೆ. ಅವ್ರ ಮಾತು ಯಾರು ಕೇಳಬೇಕು? ನೀವೆಲ್ಲರೂ ಒಕ್ಕಟ್ಟಾಗಿ ಸ್ವಾಮಿಗಳು ಮುಂದೆ ಹಾಕೊಂಡು ಎಲ್ಲರೂ ಕೂಡಿ ಎದ್ರ ಎಲ್ಲ ಸುದ್ದ ಆಕೈತಿ, ಎಲ್ಲ ಸುದ್ದ ಆಕೈತಿ. ಇದು ಮೊದಲು ಏನಾಕೈತಿ ಅಂದ್ರೆ ನಿಮ್ಮ ರಾಜಕೀಯ ಅವ್ರ ರೊಕ್ಕ ಬೇಡ, ನಿಮ್ಮ ರೂಪಾಯಿ ಬೇಡ, ನಮಗೆ ಹೆಣ್ಣು ಲಗ್ನ ಮಾಡಾಕ. ಮತ್ತು ಇದನ್ನು ನೋಡಕತ್ತೀನಿ, ಸಣ್ಣ ಒಂದಿಟ್ಟು ವಯಸ್ಸಿನಾಗ ಒಂದು 2 ತಿಂಗಳ 3 ತಿಂಗಳ ಕಮ್ಮಿ ಇದ್ರಾಗ ಲಗ್ನ ಮಾಡಿದ್ರೆ ಹಿಡ್ಕೊಂಡು ಕಚೇರಿಗೆ ಹಾಕ್ತಾರೆ. ಅದ ಓಡಿ ಹೋದವ್ರು ಅವ್ರನ್ನೇನು ಕಚೇರಿ ಇಲ್ಲ, ಕಾಗದಿಲ್ಲ. ಓಡಿ ಹೋದವ್ರನ್ನ ಏನೂ ಮಾಡೋದಿಲ್ಲ. ಮತ್ತು ಲಗ್ನ ಮಾಡಿದವ್ರನ್ನ ಅಪ್ಪ ಅವನು ಓದ್ಕೊ ಒಳಗೆ ಹೋಗ್ತಾರೆ. ಇದು ಎಂಥ ಕಾಯ್ದೆ, ಎಂಥ ಕಾಯ್ದೆ ತಂದೈತಪ್ಪ ನಮ್ಮ ಸರ್ಕಾರ? ಯಾರ ಮೇಲೆ ಯಾರ್ದೀಗ ಇಲ್ಲ ಅಧಿಕಾರ. ಆದ ಗಂಡ ಬಡಿಯಂಗಿಲ್ಲ, ಮದುವೆ ಹೆಂಡ್ತಿನ ಕಂಡಿ ಕಂಡ್ರು ಹಿಡಿಯಂಗಿಲ್ಲ, ತುಡುಗು ಮಾಡೋರ್ನ ಏನೂ ಇಲ್ಲ. ಅದಕ್ಕೆ ನೀವು ದುಡಿದು ನಾವು ಹಳ್ಳಿಗಳಾಗ ಎಚ್ಚರಾಗಿ ನಮ್ಮ ಹಳ್ಳಿ ಜನರನ್ನು ಜಾಗೃತ ಮಾಡಿ, ನಮ್ಮ ಹಳ್ಳಿಗಳ ಜನರನ್ನು ಜಾಗೃತ ಮಾಡಿ ಹಳ್ಳಿ ಹಳ್ಳಿಗಳು ನಮ್ಮ ರೈತ ಸಂಘದ ಮಂದಿ ಹೇಳ್ಬೇಕು. ಯಾಕಂದ್ರೆ ಇನ್ನು ಮತ್ತೆ ನಾಳಿನ ಇಲೆಕ್ಷನ್ ಬಂದು ನಿಮಗೆ ಅದನ್ನು ಕೊಡ್ತೇವೆ, ಇದನ್ನು ಕೊಡ್ತೇವೆ, ನಿಮ್ಮನ್ನು ಹಂಗೆ ಮಾಡ್ತೇವೆ, ನಿಮ್ಮನ್ನು ಹಿಂಗೆ ಮಾಡ್ತೇವೆ ಅಂತ ಏನೇನು ಹೇಳಿ ಕಡೆಕಾಗಿ ಹೋಗಿಬಿಡ್ತಾರೆ. ಮತ್ತೆ 5 ವರ್ಷಕ್ಕೊಮ್ಮೆ ಬರ್ತಾರೆ. ನಿಮ್ಗೊಂದು ಹೇಳ್ತೀನಿ, ಪಕ್ಕಾ ನೆಪ್ಪಿಟ್ಕೋರಿ, ಒಬ್ಬ ML ಇರೋದು ಊರಾಗ ಒಂದು ಎಮ್ ಇರೋದು ಎರಡು ಒಂದ. ಒಬ್ಬ ML ಇರೋದು ಒಂದು ಎಮ್ ಇರೋದು ಒಂದ. ಹೆಂಗತ್ ಕೇಳ್ರಿ, ಎಮ್ಮಿ ಬೆದಿಗೆ ಬತ್ತದ ಹಗ್ಗ ಹರ್ಕೊಂಡು ಕ್ವಾಣಿನ ತಲೆ ಬಂದಿರ್ತೈತಿ. ಅದು ಕ್ವಾಣ ಹಾರಿ ಕೈ ಬಿಡ್ತೆ ಅಂದ್ರೆ ಹೊಳ್ಳಿ ಎಮ್ಮೆ ಅದ್ರ ಸರಿಯಾಗಿ ಹೋಗುದಿಲ್ಲ. ಅದು ಮತ್ತೆ ಅದು ಎಮ್ಮಿ ದುಬ್ಬ ಚಪ್ಪರಿಸಿ ಅದನ್ನ ಮೇಯ್ ತೊಳೆದು ಹಿಂಡ್ಕೊಳ್ಳೋರ ಬೇರೆ ಇರ್ತಾರೆ. ಅದು ಒಂದು ವರ್ಷ ತನಕ ಎಮ್ಮಿ ಹೊಳ್ಳಿ ಕ್ವಾಣಿನ ತಲೆ ಹೋಗುದಿಲ್ಲ. ML ಒಮ್ಮೆ ಆರಿಸಿ ಹೋದ ಅಂದ್ರೆ 5 ವರ್ಷ ತನಕ ನಿಮ್ಮ ಜನರ ತಲೆ ಬರುದಿಲ್ಲ. ಆ MLಗೆ ಮತ್ತು ಎಮ್ಮಿಗೆ ಏನು ಫರ್ಕಿಲ್ಲ ನೋಡ್ರಿ. ನೀವು ಹೆಂಗೆ ಮಾಡ್ಕೋತೀರಿ? ಅವ್ರು ಹಂಗದಾರ, ನೀವು ಹಿಂಗದಿರಿ, ನೀವು ಹೆಂಗೆ ಮಾಡ್ಕೋತೀರೋ ಎಲ್ಲ ಜಾಗೃತಿ ಆಗ್ರಿ. ನಮ್ಮನ್ನು ಇಟ್ಟೋತಕ್ಕ ಕರೆಸಿದ್ರು, ನೀವು ಬೇಕಾದಲ್ಲಿ ಕರೀರಿ, ಬರ್ತೇವೆ ನಾವು. ನಮಗೇನು ಯಾರ್ದು ಮುಲಾಜಿಲ್ಲ, ಯಾವ್ದು ಜಾತಿ, ಎಲ್ಲ ಜಾತಿಯವರು ಒಂದ. ಇನ್ನೊಂದು ಬರ್ದಿಟ್ಕೋರಿ, ಇನ್ನೊಂದು ಬರ್ದಿಟ್ಕೋರಿ. ಬಬಲಾದಿ ಅವ್ರು ಹೇಳ್ಯಾರ, ಲೋಡಿ ಕೂತಾವ ಗಾಡಿ ಕುಂದಿರ್ತಾನೆ, 8 ಎತ್ತು ಕಟ್ಟಿದವ್ರ ಮನ್ಯಾಗ ಒಂದು ಕುಂಟೆ ಎತ್ತು ಉಳಿಯಂಗಿಲ್ಲ ಅಂದಾರ, ಕೂಲಿ ಅವ್ರು ಕುದುರೆ ಎತ್ತಾರಂದಾರ. ಇನ್ನಲ್ಲ ಇನ್ನೊಂದಿಷ್ಟು ದಿವ್ಸಕ್ಕೆ ವಿಧಾನಸೌಧದ ಮ್ಯಾಗ ಹಸಿರು ನಿಶಾನಿ ಹಾರ್ತೈತೆ ಅಂತ ಹೇಳ್ಯಾರ. ಈ ನಮ್ಮ ರೈತರ ನಿಶಾನಿ ಹಾರೇ ಹಾರ್ತೈತಿ. ಯಾಕಂದ್ರೆ ಈಗ ಎಲ್ಲಾರನ್ನೂ ನೋಡ್ಯಾವ, MLAಗಳು ನೋಡಿದೆವು, MPಗಳು ನೋಡಿದೆವು, ಒಟ್ಟರು ನೋಡಿದೆವು, ಜಾತಿ ಅವ್ರು ನೋಡಿದೆವು, ಯಾರೂ ಇಲ್ಲ. ನಾವೆಲ್ಲ ರೈತರು ಒಂದ ಜಾತಿಯವ್ರು ಕೂಡಿ ನಾವು ಇನ್ನೇನಾರ ಒಂದು ನಿಶಾನಿ ನಮ್ಮದು ತಯಾರು ಮಾಡಿದ್ರನ ನಮಗೆ ಅವ್ರು ಅನ್ಸ್ತಾರೆ, ಇಲ್ಲಿಕಾರ ಅನ್ಸೋದಿಲ್ಲ. ನಮ್ಮನ್ನ ಪೊಲೀಸರು ತಂದು ಗರ್ಮಿಸಿ ಕೈ ಬಿಡ್ತಾರೆ. ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿ ಅವ್ರನ್ನ ಬೇದಾರ ಬಿಡು ನಮಗೇನಾಗ್ತಾ ಅನ್ನಬಾರ್ದು, ಅವ್ರನ್ನ ಬೇದಾರ ಬಿಡು ನಮಗೇನಾಗೈತೆ ಅನ್ನಬಾರ್ದು. ಯಾರಿಗಾರ ಒಂದಿಟ್ಟು ಮುಳ್ಳಟ್ರೆ ನೀವು ಅದನ್ನು ತಗುವಂಥ ಕೆಲಸ ಮಾಡಿರಿ. ಹಳ್ಳಿ ಹಳ್ಳಿಗೂ ರೈತರು ಒಬ್ರಿಗೊಬ್ರು ಹೆಗಲುಗೊಟ್ಟು ಎಲ್ಲರೂ ಪ್ರೀತಿಲೇ ಭಾಳ ಬದುಕ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನ್ನ ಕರೆಸಿ ಮಾತಾಡಕಚ್ಚಿ ನಾವು ನಮ್ಮ ಕೋಡಿಹಳ್ಳಿ ಸ್ವಾಮಿಗಳ ಮಾತು, ಚಂದ್ರಶೇಖರ ಸ್ವಾಮಿಗಳ ಮಾತು ಕೇಳ್ಬೇಕಂತ ಮಾಡೇವು. ಯಾಕಂದ್ರೆ ಭಾಳ ಸಗೈತೆ ಅವ್ರ ಮಾತು ಕೇಳಿಲ್ಲ ನಾನು. ಅದಕ್ಕೆ ನಿಮ್ಮನ್ನು ಕೂಡ ಇರ್ತೇವೆ. ಕಣ ಯಾರ ಕಡದಾರೋ, ನೀರ್ಯಾರ ಹೊಡೆದಾರೋ, ಹೊತ್ತೇರಿ ಮೇಟಿ ಜಡದಾರೋ, ಹೊತ್ತೇರಿ ಮೇಟಿ ಜಡದಾರೋ, ಈ ಊರ ಮುತ್ತೈದರು ಬಂದ ಮುರಿದಾರು, ಹಂತಿಯ ಹೊಡಿಯವರು ಹಂಚಿಕಿ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಟುಕೊಂಡ ಚಾ ಕುಡದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ, ಬೆಂಕಿರ್ಲು ನಿಮ್ಮ ಮಣದಾಗ, ಬೆಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತ ಬೆಂಕಿ ನಿಮ್ಮ ಹೊತ್ತಲ್ಲಿ ಇರಲಿ, ಕಣದಾಗ ಸೋಂಕಿರಲಿ, ನಮ್ಮ ರೈತಕಿ ಒಳಗೆ ಒಂದು ಒಗ್ಗಟ್ಟದ ಬಲ ಇರಲಿ ಅಂತ ಹೇಳ್ತಾ ಈ ಎಲ್ಲ ಯುವಕರು ನಮ್ಮ ರೈತರ ಎಲ್ಲ ಹಸಿರು ಟೈಲ್ ಹಾಕೊಂಡ. ಮತ್ತು ಇನ್ನೂ ಒಂದು ಹೇಳ್ತೀನಿ ರೀ, ಇನ್ನೂ ಒಂದು ಹೇಳ್ತೀನಿ, ಪಕ್ಕ ನೆಪ್ಪಿಟ್ಕೋರಿ. ಒಳ್ಳೆ ದುಮ್ಶಾನ್ ಮಾಡೋ ಮುಂದೆ, ದುಮ್ಶಾನ್ ಮಾಡೋ ಮುಂದೆ ಒಳ್ಳೆಯವ್ರಗತ್ತೆ ಸೋಗ್ ಹಾಕೊಂಡು ಬರೋರು ಭಾಳ ಮಂದಿ ಇದಾರೆ. ಈಗ ಬಂದ ಈ ರೈತ ಸಂಘದಾಗ ಬಂದು ಹಸಿರು ಟೈಲ್ ಹಾಕೊಂಡು ಗಬ್ಬ ಗದ್ದಲ ಮಾಡ್ಕ್ಯಾರಿಂದ ಎದ್ದು ಹೋಗೋರು ಅದಾರ. ಅದನ್ನೆಲ್ಲ ರೈತರ ಮ್ಯಾಗ ಹಾಕಿ ಅದೇನತ್ತಾರಲ್ಲ, ಮಂಗ್ಯ ಬೆಣ್ಣೆ ತಿಂದ ಆಡಿನ ಬಾಯಿಗೆ ಒರೆಸ್ತತ್ತ, ಹಂಗೆ ಮಾಡಿ ರೈತರನ್ನ ಕೆಡ್ಸಾಕತ್ಯಾರ, ರೈತರನ್ನ ಕೆಡ್ಸಾಕತ್ಯಾರ. ಬರೇ ನಮ್ಮ ಹಸಿರು ಟೈಲ್ ಕಸ್ಕೊಂಡು ಅವ್ರು ಹಾಕೊಳಕತ್ಯಾರ. ಅದಕ್ಕೆ ದಯಮಾಡಿ ಹಸಿರು ತಾಯಿಲ್ಗೊಂದು ಕಿಮ್ಮತ್ತೈತಿ, ಅದನ್ನು ವಾಗತ್ತಂಗೆ ಕಾಕೋರಿ, ಧರ್ಮದಿಂದ ಭೂಮ್ಯಾಗ ದುಡೀರಿ ಅಂತ ಹೇಳ್ತಾ ನಿಜವಾಗಲೂ ಎಚ್ಚರಿರಲಿ, ಜಾಗೃತರಾಗ್ರಿ. ಹಳ್ಳಿ ಹಳ್ಳಿಗೂ ನಮ್ಮ ರೈತ ಸಂಘನವ್ರ ಜನರು ಇರಲಿ ಅಂತ ಹೇಳ್ತಾ ನಮ್ಮ ಹಸಿರು ನಿಶಾನಿ ಹಳ್ಳಿ ಹಳ್ಳಿಯಾಗೂ ಧ್ವಜ ಹಾರಾಡಲಿ ಅಂತ ಹೇಳ್ತಾ ಇವತ್ತು ನಾನು ಕರೆಸಿ, ನನಗೆ ಇವತ್ತು ಯಾಕೆ ಮಾತಾಡ್ತೀನಿ ಅಂದರೆ, ನಂಜುಂಡ ಸ್ವಾಮಿ ಅವ್ರನ್ನ ಯಾಕೆ ನೆಪ್ಪು ಮಾಡ್ಕೊಂಡಿ ಅಂದ್ರೆ, ಅವ್ರನ್ನ ಯಾಕೆ ನೆಪ್ಪು ಮಾಡಿದೆ ಅಂದ್ರೆ, ರೈತ ಸಂಘದಾಗ ನಂಜುಂಡಿ ಸ್ವಾಮಿ ಅಂತ ಹೋರಾಟಗಾರರು ಇನ್ನು ನಮಗೆ ಸಿಗುವುದಿಲ್ಲ. ಸ್ವಾತಂತ್ರ್ಯದ ಹೋರಾಟಗಾರ ಲೋಕಮಾನ್ಯ ತಿಲಕ, ಗಾಂಧಿ ಮುತ್ಯನಂತ ಹೋರಾಟಗಾರ ನಮಗೆ ಸಿಗುವುದಿಲ್ಲ.
ನಮಗೆ ಸಿಗುವುದಿಲ್ಲ. ಯಾಕಂದ್ರೆ ಇನ್ನು ನಮಗೆ ನಾವು ತಯಾರಾಗಬೇಕಾಗೈತಿ. ಅವ್ರು ಹಂಗಿದ್ರು ಇವ್ರು ಹಿಂಗಿದ್ರು ಅನ್ನೋಕೆ ಹೊಸ ನಂಜುಂಡ ಸ್ವಾಮಿನವ್ರನ್ನ ನಮ್ಮ ಕೋಡಿಹಳ್ಳಿ ಅವ್ರನ್ನ ತಯಾರು ಮಾಡಿ ಒಟ್ಟರು ಕೂಡಿ ರೈತರ ಅವ್ರ ಬೆನ್ನೆಲುಬಾಗಿ ಇರೋನು ಅಂತ ಹೇಳ್ತಾ ನನ್ನ ಕರೆಸಿ ಎಲ್ಲಿ ಬೀಳಗಿಲಿಂದ ನಾನು ಇವತ್ತು ಬೇರೆ ಕಡೆ ಇತ್ತು ಆ ಜರ ಬರ್ಬೇಕ್ರಿ ನೀವು ಅಂದ್ರೆ, ಏ ಬರ್ತೀನಿ ಮರ, ಯಾಕೆ ರೈತರು ಇದಕ್ಕಾದ್ರೆ ನಾನು ಕರಿಬೇಕಾದಲ್ಲಿ ಕರಿ ಬರ್ತೀನಿ, ಏನಿಲ್ಲ. ಅದಕ್ಕೆ ಇವತ್ತು ಕಾರ್ಯಕ್ರಮಕ್ಕೆ ಕರೆಸಿ ನನಗೆ ಮಾತಾಡೋಕ್ಕೆ ಒಂದು ಅವಕಾಶ ಕೊಟ್ರಿ. ಅಲ್ಲಿಂದ ಬಂದು ಆದರೆ ಇನ್ನೂ ಒಂದು ನಮ್ಮ ರೈತರು ಎಲ್ಲರೂ ಬಂದ್ರಲ್ಲ, ಬಂದು ಒಂದು ತಾಸು ಫಂಕ್ಷನ್ ಮುಗುತಕ್ಕ ಒಂದು ಚಂದಾಗಿ ಕೂತಿದ್ರೆ ಇನ್ನೂ ಭಾಳ ಚಂದ ಆಕಿತ್ತು. ಯಾಕಂದ್ರೆ ಕಳೆಯಕ್ಕೆ ಈ ಇದಕ್ಕೆ ಕಳೆ ಯಾರು ತರ್ತಾರೋ ಅಂದ್ರೆ ನಿಮ್ಮ ಮುಂದೆ ಹೇಳ್ತೀನಿ, ನೀರಿರ್ಲಿಕ್ಕೆ ಮೇಣು ಬದುಕುವುದಿಲ್ಲ, ನೀರು ಇರ್ಲಿಕ್ಕಂದ್ರೆ ಮೇಣು ಬದುಕುವುದಿಲ್ಲ, ಮೇಣು ಇರ್ಲಿಕ್ಕಂದ್ರೆ ನೀರು ಶುದ್ಧ ಇರಾಗಿಲ್ಲ. ನೋಡ್ರಿ, ನೀವು ಎಲ್ಲರೂ ಇದ್ರಿ ಅಂದ್ರೆ ಈ ಸಭಾ ತುಂಬಿ ತುಳುಕ್ತೈತಿ. ನೀವು ಅಟ್ಟು ಏನ್ರ ಆದ್ರಿ ಅಂದ್ರೆ ಎಲ್ಲರೂ ಮಾತಾಡೋರು ಮನಸ್ಸು ಕೆಟ್ಟ ಹೋಕೈತಿ. ಹಂಗೇನ ನೋಡ್ರಿ, ನೀರು ಇರ್ಲಿಕ್ಕಂದ್ರೆ ಮೇಣು ಇರ್ಲಿಕ್ಕಂದ್ರೆ ನೀರು ಕೆಡ್ತೈತಿ, ಜಾಣ್ರು ಇರ್ಲಿಕ್ಕಂದ್ರೆ ಸಭಾ ಕೆಡ್ತೈತಿ. ಅದಕ್ಕೆ ಇವತ್ತಿನ ಈ ಕಾರ್ಯಕ್ರಮದಾಗ ಎಲ್ಲ ನನ್ನ ರೈತ ಕುಲಬಾಂಧವ್ರು ಕೂಡಿರಿ. ಇವತ್ತು ನಾನು ಮಾತಾಡೋಕೆ ಹಚ್ಚಿ ನಾನು ಇನ್ನೂ ಮಾತಾಡ್ತಿದ್ದೆ, ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಸಾರ್ ಮಾತು ಕೇಳೋಣ ಅಂತ ಹೇಳ್ತಾ ನನ್ನ ಕರೆಸಿ ಮಾತಾಡೋಕೆ ಹಚ್ಚಿ ನನಗೊಂದು ಅವಕಾಶ ಕೊಟ್ಟಂಥ ಎಲ್ಲ ಎಲ್ಲ ನನ್ನ ರೈತ ಬಳಗಕ್ಕೆ ನನ್ನ ಶರಣ ಶರಣಾರ್ಥಿ ಹೇಳಿ.